ಬರಕೆ ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಾಹಿತ್ಯ ಹುದ್ದೆಗೆ ನಾವು ಕಲ್ಪಮಾನ ಮಾಡಿರ್ತೇವೆ ಅದರಲ್ಲಿ ಜಾಗಪಕ ಸಿ ಗ್ರಾಮದ ಒಂದು ಅಂಗನವಾಡಿ ಕೇಂದ್ರದ ಅಂದ್ರೆ ಅಂಗನವಾಡಿ ಸಿಹಿ ಕೇಂದ್ರದಲ್ಲಿ ನಾವು ಸಾಯಿತಿ ಹುದ್ದೆಯನ್ನು ಕಲ್ಪ ಮಾಡಿರ್ತೇವೆ ಆಶಾ ಭೇಮ ಅಂತಕ್ಕಂಥ ಒಬ್ಬ ಅಂಗನವಾಡಿ ಕಾರ್ಯಕರ್ತೆಯವರು ನಮಗೆ ತಪ್ಪು ಮಾಹಿತಿಯನ್ನು ನೀಡಿರ್ತಾರೆ ಅಂದ್ರೆ ಜಾತಿ ಜಾತಿವಾರು ನಾವು ಸಂಖ್ಯೆಯನ್ನು ಅಂಕಿ ಸಂಖ್ಯೆಯನ್ನು ಕೇಳಿದಾಗ ಆ ಕೇಂದ್ರದ ವ್ಯಾಪ್ತಿಗೆ ಬರುವಂತ ಜಾತಿವಾದ ಜನಸಂಖ್ಯೆಯನ್ನು ಕೇಳಿದಾಗ ಅಲ್ಲಿ ಎಸ್ ಸಿ ಹೆಚ್ಚಿಗಿದ್ರು ಅಂದ್ರೆ ಆರ್ನೂರ ಆರ್ನೂರ ಅಷ್ಟು ಎಸ್ ಎಸ್ ಸಿ ಇದ್ರು ಅವರು ಒಂದು ನೂರ ಎಂಬತ್ತು ಅಂತಕ್ಕಂಥ ತಪ್ಪು ಮಾಹಿತಿಯನ್ನು ನೀಡಿರ್ತಾರೆ ಮತ್ತು ಎಸ್ ಟಿ ಒಂದ್ ನೂರ ಅಲ್ಲಿ ಒಂದು ಆರ್ನೂರ ಎಸ್ ಟಿ ಅಂತ ಹೇಳಿ ತಪ್ಪು ಮಾಹಿತಿಯನ್ನು ನೀಡಿರ್ತಾರೆ ಹೀಗಾಗಿ ಏನಪ್ಪ ಅಂದ್ರೆ ಗೊಂದಲವನ್ನು ಸೃಷ್ಟಿ ಮಾಡಿ ಅಲ್ಲಿ ಎಸ್ಸಿಯವರು ಒಂದ್ ವೇಳೆ ಇಲ್ಲಿ ನೇಮಕವಾದ್ರು ಅಂದ್ರೆ ಅಂಗನವಾಡಿ ನೇಮಕ ನೇಮಕಾದ್ರು ಅಂದ್ರೆ ಇಲ್ಲಿ ಯಾರು ಅವ್ರ ಕೈಲಿಂದ ಊಟ ಮಾಡಲ್ಲ ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಇದು ಸಾರ್ವಜನಿಕರಲ್ಲಿ ಮೊದಲೇ ತಿಳಿಸಿ ಅಂದ್ರೆ ಎಸ್ ಟಿ ಜನಾಂಗದವರಿಗೆ ಈ ಮಾತನ್ನ ತಿಳಿಸಿ ಎಸ್ಸಿನ ಎಸ್ಟಿನೇ ಮಾಡ್ಬೇಕಂತ ಒಂದು ಉದ್ದೇಶ ಇಟ್ಟುಕೊಂಡು ಒಂದು ದುರದ್ದೇಶ ಇಟ್ಟುಕೊಂಡು ಈ ರೀತಿ ಎಸ್ ಟಿ ಆಗುವಂತೆ ಅವರು ಅಂತಿಮ ಆಯ್ಕೆ ಆಗುವವರೆಗೂ ಕಾಯ್ದು ಅದಕ್ಕೆ ಈ ಒಂದು ಜಾತಿ ಜಾತಿ ಭೇದಿ ಮಾಡುವಂತ ಒಂದು ಪದ್ಧತಿಯಿಂದ ಅವರು ಉದ್ದೇಶ ಪೂರ್ವಕವಾಗಿ ಎಸ್ಸಿಯನ್ನ ಎಸ್ ಸಿ ಅಂದ್ರೆ ಪರಿಶಿಷ್ಟ ಜಾತಿ ಬರುವಂತದ್ದು ಪರಿಶಿಷ್ಟ ಪಂಗಡವನ್ನು ಕೊಟ್ಟು ಎಲ್ಲ ಈ ರೀತಿ ಒಂದು ಗೊಂದಲ ಸೃಷ್ಟಿ ಮಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮಂದ ಮಾಹಿತಿ ಆದೇಶ ಅಂತಿಮ ಆದೇಶ ಆಗಿರ್ತಕ್ಕಂಥ ಪರಿಶಿಷ್ಟ ಅಭ್ಯರ್ಥಿಯ ಒಂದು ನಾವು ಆದೇಶ ತಡೆ ಹಿಡಿದ್ವಿ ನೆಕ್ಸ್ಟ್ ನಾವು ಈ ಒಂದು ಕ್ರಮ ವಹಿಸ್ತಾರೆ ಅಂತ ಹೇಳಿ ಇಲ್ಲಿ ಸಲದ ಆರೋಪಗಳನ್ನ ಅಧಿಕಾರಿಗಳ ಮೇಲೆ ಮತ್ತೆ ಸಂಬಂಧಪಟ್ಟಂತ ನಮ್ಮ ಒಂದು ಇಲಾಖೆಯ ಮೇಲೆ ಮಾಡ್ತಾ ಇದ್ದಾರೆ ನಮ್ಮ ನಾವು ಯಾವುದೇ ರೀತಿಯಿಂದ ಅವರಿಗೆ ದುಡ್ಡು ಕೇಳಿರುವುದಿಲ್ಲ ಪೂಜೆಶೀಲ ಮತ್ತು ಅವರ ಮಧ್ಯದಲ್ಲಿ ಯಾವ ರೀತಿ ಸಂವಾದವಾಗಿದೆ ಅದರ ಬಗ್ಗೆ ನಮಗೆ ನನಗೆ ಗಮನಕ್ಕಿಲ್ಲ ಮತ್ತು ಇಲ್ಲದಂತ ವಿಷಯವಾಗಿದೆ ನಾನು ನಾವು ಯಾವುದೇ ರೀತಿಯಿಂದ ಅವರಿಗೆ ದುಡ್ಡು ಮತ್ತೆ ಮತ್ತೊಂದು ನಾವು ಕೇಳಿರುವುದಿಲ್ಲ ಆದ್ರೂ ಸಹಿತ ಅವರ ಮೇಲೆ ಬರ್ತಕ್ಕಂಥ ಆರೋಪವನ್ನ ನಮ್ಮ ಮೇಲೆ ತಳ್ಳ ಹಾಕಿ ಅವಳು ಬಚಾವಾಗುವಂತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಮೇಲೆ ಇಲ್ಲಿಸಲದ ಆರೋಪಗಳನ್ನ ಹಾಕ್ತಾ ಇದ್ದಾರೆ ಇವಾಗ ಗ್ರಾಮಸ್ಥರು ಅವರಿಗೆ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಿ ಮತ್ತು ಕಾನೂನಾತ್ಮಕವಾಗಿ ಸುಸ್ತು ಕ್ರಮ ಕೈಗೊಳ್ಳಿ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಯಾಕೆಂದ್ರೆ ಅವ್ರು ಬಹಿರಂಗವಾಗಿ ಎಸ್ ಟಿ ಜನಾಂಗದವ್ರ ಮುಂದೆ ಹೋಗಿ ಎಸ್ ಸಿ ಅವ್ರು ಬಂದ್ರ ಅಲ್ಲಿ ಊಟ ಸಿಗೋದಿಲ್ಲ ನನಗೆ ಎರಡು ಲಕ್ಷ ಕೊಡಿ ನಾ ನಿಮ್ಗೆ ಉದ್ಯೋಗನ ನಿಮ್ಗೆ ನೀಡುವಂತೆ ಮಾಡ್ತೀನಿ ನಿಮ್ಗೆ ಮಾಡ್ಕೊಡ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆ ಸೇರಿ ಕೊಟ್ಟಿರುವುದು ಇತ್ತೀಚೆಗೆ ನಮಗೆ ಬೆಳಕಿಗೆ ಬಂದಿದೆ ಸಾರ್ವಜನಿಕರ ಮುಖಾಂತರ ಅದರಿಂದ ಏನಪ್ಪಾ ಅಂದ್ರೆ ಈ ತಪ್ಪು ಮಾಡಿರ್ತಕ್ಕಂಥ ತಪ್ಪು ಅಂಕಿ ಸಂಖ್ಯೆಯನ್ನು ಕೊಟ್ಟು ನಮಗೆ ಈ ಕಡೆ ಯಾಮಾರಿಸಿ ಮತ್ತು ಅಲ್ಲಿ ಸಾರ್ವಜನಿಕರಿಗೆ ನಿಮಗೆ ಹುದ್ದೆ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಅವರಿಗೂ ಯಾಮಾರಿಸಿ ಈ ಥರ ಒಂದು ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ ಆಶಯ ಬೇಗಮ್ ಅವರಿಗೆ ಒಂದು ಕಠಿಣವಾದಂಥ ಶಿಕ್ಷಣ ನಮ್ಮ ಏಲಾಧಿಕಾರಿಯವರಿಗೆ ಕೊಡುವಂತೆ ನಾವು ಅವರಿಗೆ ವರದಿಯನ್ನು ಸಲ್ಲಿಸಿರ್ತೇವೆ ಮತ್ತು ಇದರಲ್ಲಿ ಬೇರೆ ವ್ಯಕ್ತಿಗಳ ಜೊತೆ ಅವರು ದುಡ್ಡಿನ ಹಣಕಾಸಿನ ವಿಚಾರದಲ್ಲಿ ಮಾತ್ರ ಆಡಿರುವುದಕ್ಕೂ ಮತ್ತೆ ನಾವು ಯಾವುದೇ ರೀತಿಯಿಂದ ಅವರ ಬರೀ ದುಡ್ಡು ಪಡೆದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅವಳು ಅವರ ಜೊತೆ ನಾವು ಯಾವುದೇ ರೀತಿಯ ದುಡ್ಡಿನ ವ್ಯವಹಾರ ಅದ್ರ ಬಗ್ಗೆ ಮಾತಾಡಿಲ್ಲ ಇದು ತಪ್ಪು ಆರೋಪಗಳನ್ನು ಮತ್ತು ಸುಳ್ಳು ಆರೋಪಗಳನ್ನು ಹಚ್ಚಿ ಅಧಿಕಾರಿಗಳಿಗೆ ಕಪ್ಪು ಚುಕ್ಕಿ ತರುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಆಶಾ ಅವರು ಶ್ರೀನಿವಾಸ್ ಸಿಡಿಪಿಒ ಪಾಲ್ಕಿ